वक्फ हटाओ, किसान बचाओ। वक्फ हटाओ, किसान बचाओ। वक्फ हटाओ, किसान बचाओ। वक्फ हटाओ, किसान बचाओ। ಬೇಕೇ ಬೇಕು, ನ್ಯಾಯ ಬೇಕು। ಬೇಕೇ ಬೇಕು, ನ್ಯಾಯ ಬೇಕು। ಬೇಕೇ ಬೇಕು, ನ್ಯಾಯ ಬೇಕು। ಬೇಕೇ ಬೇಕು, ನ್ಯಾಯ ಬೇಕು। ಜೈ ಜವಾನ್, ಜೈ ಕಿಸಾನ್। ಜೈ ಜವಾನ್, ಜೈ ಕಿಸಾನ್। ಜೈ ಜವಾನ್, ಜೈ ಕಿಸಾನ್। ಜೈ ಜವಾನ್, ಜೈ ಕಿಸಾನ್। बोलो भारत माता की जय। बोलो भारत माता की जय। ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ, ಸರ್ಕಾರ ಅಂತೆ ಸರ್ಕಾರ। ವಕ್ಫ್ ಹಟಾओ, ದೇಶ ಬಚಾओ। ವಕ್ಫ್ ಹಟಾओ, ದೇಶ ಬಚಾओ। ಬೇಕೇ ಬೇಕು, ನ್ಯಾಯ ಬೇಕು। ಬೇಕೇ ಬೇಕು, ನ್ಯಾಯ ಬೇಕು।
ನಾವು ಬೀದರ್ ಜಿಲ್ಲೆ, ಬೀದರ್ ತಾಲೂಕು ಧರ್ಮಾಪುರ ಗ್ರಾಮದಲ್ಲಿ ಸುಮಾರು ನಮ್ಮ 26 ಎಕರೆ, ನಮ್ಮದು ಸರ್ವೆ ನಂಬರ್ 87ರಲ್ಲಿ 26 ಎಕರೆ ಏನು ಜಾಗ ಇದೆ, ಅದು ವಕ್ಫ್ ಆಸ್ತಿಗೆ ಸೇರಿಸಿದ್ದಾರೆ. ಸೊ ನಮ್ಮ ಇರೋದೇ ಸಣ್ಣ ಸಣ್ಣ ಮನೆಗಳಿದ್ದಾವೆ ನಮ್ಮ ಊರಲ್ಲಿ. ನಾವೆಲ್ಲ ತುಂಬ ಬಡವರಿದ್ದೇವೆ, ಎಲ್ಲ ಕೂಲಿ ಕೆಲಸ ಮಾಡಿಕೊಂಡು ಇರೋರಿದ್ದೇವೆ. ಇವಾಗ ನಾವು ವಕ್ಫ್ ಬೋರ್ಡಲ್ಲಿ ಸಡನ್ನಾಗಿ ಸೇರಿಸಿದ್ದಾರೆ. ಇದು 2013ರಲ್ಲಿ ಸೇರಿಸಿದ್ದಾರೆ, ಮೊದಲು ಇರಲಿಲ್ಲ. ಆದರೆ ಇವಾಗ ನಾವು ರೀಸೆಂಟ್ ಪಾಣಿ ತೆಗೆದು ನೋಡಿದಾಗ ಪರಭಾರೆ ನಿಷೇಧಿಸಿದೆ ಅಂತ ಮಾಡಿದ್ದಾರೆ. ಸೊ ನಾವು ಇವಾಗ ತುಂಬ ನಾವು ಮೂರು ಜನ ಎಲ್ಲ ಆತಂಕಕ್ಕೆ ಒಳಗಾಗಿದ್ದೇವೆ. ಸೊ ನಮಗೆ ಗೊತ್ತಾಗ್ತಾ ಇಲ್ಲ, ನಾವು ಎಲ್ಲಿ ಇರಬೇಕು, ಏನು ಮಾಡಬೇಕು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ನಾನು ಸರ್ಕಾರದಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತಂದರೆ, ಆದಷ್ಟು ಬೇಗ ನಮ್ಮ ಊರಿನ ಸರ್ವೆ ನಂಬರ್ 87 ಏನಿದೆ, ಅದರಿಂದ ಆದಷ್ಟು ಬೇಗ ವಕ್ಫ್ ಆಸ್ತಿ ಅನ್ನೋದನ್ನು ರಿಮೂವ್ ಮಾಡಬೇಕಂತ ನಾನು ಸರ್ಕಾರದಲ್ಲಿ ಕೇಳ್ಕೊತಾ ಇದ್ದೇನೆ.
ಅವರು ಹಳ್ಳಿದವರು, ಮನ್ನಳ್ಳಿ ಸರ್ಕಲ್ನಲ್ಲಿ ಬರ್ತದೆ ಸರ್, ಬೀದರ್ ತಾಲೂಕಿನಲ್ಲಿ, ಬೀದರ್ ಜಿಲ್ಲೆಯಲ್ಲಿ ಸರ್. ಇವತ್ತು ಏನಾಗಿದೆ ಅಂತಂದರೆ, ವಕ್ಫ್ ಮಂಡಳಿಯಿಂದ ನಮ್ಮ ಊರಿನಲ್ಲಿರುವ ಪಾಣಿನಲ್ಲಿ 87 ಸರ್ವೆ ನಂಬರ್ನಲ್ಲಿ 26 ಎಕರೆ ಮತ್ತು 4 ಗುಂಟೆ ವಕ್ಫ್ ಸೇರಿದೆ ಅಂತ ಬಂದಿದೆ ಸರ್. ಇದು ಒಂದು ಆತಂಕ ವಿಷಯವಾಗಿದೆ. ನಮ್ಮ ವಿಲೇಜ್ ಇರುವುದು ಗಡಿ ಪ್ರದೇಶದಲ್ಲಿ. ಅಲ್ಲಿ ಆ ಧರ್ಮಾಪುರ ವಿಲೇಜ್ಗೆ ಸುಮಾರು 150 ವರ್ಷದ ಇತಿಹಾಸನೇ ಇದೆ ಸರ್. ನಮ್ಮ ತಾತ ಮುತ್ತಾತನವರು ಎಲ್ಲ ಏನು ಅಂತಂದರೆ ಬ್ರಿಟಿಷ್ ಕಾಲದಲ್ಲಿ ರೆವೆನ್ಯೂ ಕಲೆಕ್ಟರ್ಗೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದಾರೆ. ಸುಮಾರು ಅಲ್ಲಿ ಇಲ್ಲ ಅಂತಂದ್ರೆ ಇವಲ್ಲೂ ಕೂಡ 200 ಫ್ಯಾಮಿಲಿಗಳು ವಾಸಿಸ್ತಾರೆ ಸರ್. ಎಲ್ಲರೂ ಅಲ್ಲಿ ಏನಂತಂದ್ರೆ ರೈತರಾಗೇ ಇದ್ದಾರೆ. ಅಲ್ಲಿ ಮೇನ್ ಕಸಬುದಾರರು ಅಂತಂದ್ರೆ ರೈತರು ಎಲ್ಲ ಇರೋದು. ಅಲ್ಲಿ ಇವಾಗ ಪರಿಸ್ಥಿತಿ ಏನು ಬಂದಿದೆ ಅಂತಂದ್ರೆ, ಆ 200 ಫ್ಯಾಮಿಲಿಗಳು ಏನಂದ್ರೆ 87 ಸರ್ವೆ ನಂಬರ್ ಮೇಲೆ ಮನೆಗಳು ಕಟ್ಟಲಾಗಿದೆ ಸರ್. ಸುಮಾರು ಒಂದು 300 ಮನೆಗಳು ಕಟ್ಟಲಾಗಿದೆ. 1000ಕ್ಕಿಂತ ಜಾಸ್ತಿ ಫ್ಯಾಮಿಲಿ ಇರುತ್ತೆ. ಆ 26 ಸರ್ವೆ ನಂಬರ್, 26 ಎಕರೆನಲ್ಲಿ ಸ್ಕೂಲ್ ಇದೆ, ಮನೆಗಳ ಕಟ್ಟಡಗಳಿದೆ, ದೇವಸ್ಥಾನಗಳಿದೆ, ಅಂಗನವಾಡಿಗಳು ಇದ್ದಾವೆ, ವಾಟರ್ ಟ್ಯಾಂಕ್ ಇದೆ. ಎಲ್ಲ ಮನೆಗಳಿಗೆ ಏನಂದ್ರೆ ಗವರ್ನಮೆಂಟು ಹಕ್ಕುಪತ್ರ ಕೊಟ್ಟಿದೆ ಸರ್. ಇಲ್ಲೂ ಹಕ್ಕುಪತ್ರಗಳು ಇದಾವೆ, ನೀವು ನೋಡ್ಬೋದು, ತಹಸೀಲ್ದಾರಿಂದ ಕೊಟ್ಟಿದ್ದಾರೆ. ಮತ್ತೆ ಆಮೇಲೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಇದೆ, ಮನೆಗಳು ಕಟ್ಟಿ ರೋಡ್ಗಳೆಲ್ಲ ಮಾಡಿದ್ದಾರೆ. ಇವಾಗ ಇದೆಲ್ಲ ನೋಡಿ ಏನಂತಂದ್ರೆ ಅಲ್ಲಿಂದ ಖಾಲಿ ಮಾಡೋದು ಅನ್ನೋ ಕೆಲವು ಕಡೆ ನೋಡಿದೀವಿ ಸರ್. ಕೆಲವೊಂದು ಮಂಡ್ಯ ಡಿಸ್ಟಿಕ್ನಲ್ಲಿ ತುಂಬ, ಮಡಿಕೇರಿನಲ್ಲಿ ನೋಡಿದೀವಿ. ಏನಂತಂದ್ರೆ ಅವರು ಬಂದು ಖಾಲಿ ಮಾಡುವಂಥ ನೋಟಿಸ್ ಕೂಡ ಬಂದಿದ್ದಾವೆ. ಇವಾಗ ನಮ್ಮ ಈ ಜನರು ವಿಲೇಜ್ನಲ್ಲಿ ಅಂದ್ರೆ ತುಂಬ ಆತಂಕದಲ್ಲಿದ್ದಾರೆ. ಇದ್ರ ಬಗ್ಗೆ ನಾವು ಏನಂತಂದ್ರೆ ಜಿಲ್ಲಾಧಿಕಾರಿಗಳಿಗೂ ಮತ್ತು ತಹಸೀಲ್ದಾರಿಗಳು ಮನವಿ ಪತ್ರ ಕೊಟ್ಟಿದ್ದೀವಿ. ಕೊಟ್ಟು ಒಂದು ವಾರ ಮೇಲಾಯ್ತು ಸರ್, ಇನ್ನೂ ತನಕ ಏನೂ ಸ್ಪಂದನೆ ಮಾಡಿಲ್ಲ. ಅವ್ರೇನು ಆಶ್ವಾಸನೆ ಕೊಟ್ಟಿದ್ದಾರೆ ಅಂತಂತಂದ್ರೆ ಅದರಿಂದ ನಾವು ತೆಗೆದು ಬಿಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇನ್ನೂ ತನಕ ಅವರು ಏನೂ ಮಾಡಿಲ್ಲ. ಇವಾಗಲೂ ಇವತ್ತು ಕೂಡ ಪಾಣಿ ತೆಗೆದ್ರು ಕೂಡ ಅದರಲ್ಲೂ ವಕ್ಫ್ ಪರಾಭರ ನಿಷೇಧಿಸಲಾಗಿದೆ, ಕಾಲಮ್ ನಂಬರ್ 11ನಲ್ಲಿ ಇನ್ನೂ ಇದೆ ಸರ್. ಇದರಿಂದ ರೈತರುಗಳು ತುಂಬ ಆತಂಕದಲ್ಲಿದ್ದಾರೆ. ನಾವು ಬೀದರ್ನಲ್ಲಿ ಎರಡನೇ ಸಾರಿ ಈ ಥರ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಜಿಲ್ಲೆಯಲ್ಲಿ.
ಸೊ ಇದನ್ನು ಉಗ್ರ ಸ್ವರೂಪದಲ್ಲಿ ಇನ್ನೂ ಇನ್ನೂ ಏನು ಮಾಡಲಿಲ್ಲ ಅಂತಂದ್ರೆ ಇದನ್ನ ಉಗ್ರ ರೂಪದಲ್ಲಿ ತಾಳುತ್ತೆ ಅಂತ ನಾವು ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ನನ್ನ ಹೆಸರು ಶ್ರೀನಿವಾಸ್ ನಾಟಕರ್ ಅಂತ. ನಾನು ಒಂದು ವ್ಯವಸಾಯದಾರ. ನಾನು ಬೆಂಗಳೂರಿನಲ್ಲಿದ್ದೆ. ಬೆಂಗಳೂರು ಬಿಟ್ಟು ನಮ್ಮ ಊರಿಗೆ ಬಂದು ವ್ಯವಸಾಯ ಮಾಡೋಣ ಅಂತ ತಕ್ಷಣ ನೋಡ್ತಾ ಇದ್ದೀನಿ. ಬಟ್ ಈ ಥರದಲ್ಲಿ ಬಂದು ಆತಂಕದಲ್ಲಿ ನಾವು ಇದ್ದೀವಿ ಸರ್ ಇವಾಗ.
ಮನಳ್ಳಿ ಸರ್ಕಲು, ಬೀದರ್ ತಾಲೂಕು. ನಾವು ಮೊದಲನೇದಾಗಿ 4ನೇ ತಾರೀಕಿಗೆ ಹೋರಾಟ ಮಾಡಿದ್ವಿ ಸರ್. ಕಾಲಂ ನಂಬರ್ 11ರಲ್ಲಿ, ಸರ್ವೆ ನಂಬರ್ 87ರಲ್ಲಿ 26 ಎಕರೆ ಪೂರ ವಕ್ಫ್ ಬೋರ್ಡ್ಗೆ ಸೇರಿದಂತು. ಅದು ನಾವು ನಿಷೇಧಿಸಿದಂಥ, ಪರಭಾವ ನಿಷೇಧಿಸಿ ಬಂದಿದೆ ಸರ್ ಕಾಲಮಲ್ಲಿ. ಅದು ತೆಗಿಬೇಕಂತೂ ಹೋರಾಟ ಮಾಡಿ ಸರ್, ಬೃಹತ್ ಹೋರಾಟ ಮಾಡಿದೆವು. ಅಂದರೂ ಅದರಲ್ಲಿ ಏನೂ ಉಪಯೋಗ ಇಲ್ಲ. ADC ಅವರಿಗೆ ನಾವು, ಈಶ್ವರ್ ಸಿಂಗ್ ಠಾಕೂರ್ ಅವರು, BJP ಪ್ರಮುಖರು ಎಲ್ಲ ಸೇರಿ ಒಂದು ಮನವಿ ಪತ್ರ ಕೊಟ್ಟಿದ್ದೇವೆ ಸರ್. ಅಲ್ಲಿಂದ ಯಾವುದೇ ನಮಗೆ ರೆಸ್ಪಾನ್ಸ್ ಸಿಗಲಿಲ್ಲ. ಮತ್ತು ತದನಂತರ ನಾವು ಬಿಜಾಪುರ ಹೋಗಿದ್ದೆವು ಸರ್. ಒಂದೆರಡು ದಿವಸ ಕೆಳಗೆ ಬಿಜಾಪುರ ಹೋಗಿದ್ದೆವು. ಅಲ್ಲೂ ಜಗದೀಶ್ವರ್ ಪಾಲ್ ಸರ್ಗೆ ಮೀಟ್ ಆಗಿದ್ದೆವು. ಮೀಟಾಗಿ ನಮ್ಮದು ಗ್ರಾಮದ ಸರ್ವೆ ನಂಬರ್ 87ರಲ್ಲಿ ಇದ್ದ ಏನು ಕರ್ನಾಟಕ ವಕ್ಫ್ ಪರಭಾವ ನಿಷೇಧ ಅಂತ ಕಾಲಮನ್ನು ತೆಗಿಬೇಕಂತ ಅವ್ರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ದೆವು. ಅಲ್ಲಿಂದ ಅವರು ನಮ್ಮ ಪತ್ರವನ್ನು ಸ್ವೀಕಾರ ಮಾಡಿದರು. ತದನಂತರ ಈಗ ಮತ್ತೆ ಇವತ್ತು ಚೆಕ್ ಮಾಡಿದ್ರೆ ಸೇಮ್ ಅದೇ ಸರ್, ಅದೇ ಸರ್ವೆ ನಂಬರ್ 87ರಲ್ಲಿ ಕಾಲಮ್ ನಂಬರ್ 11ರಲ್ಲಿ ಕರ್ನಾಟಕ ವಕ್ಫ್ ಪರಭಾವ ನಿಷೇಧ ಅಂತ ಅದೇ ತೋರಿಸ್ತದೆ ಸರ್. ಇವಾಗ ಇವತ್ತು ನಾವು ರೈತ ಸಂಪರ್ಕ, ರೈತ ಒಕ್ಕೂಟದಿಂದ ಹೋರಾಟ ಮಾಡ್ತಾ ಇದ್ದೆವು. ಹಾಗೂ ಇದು ಇವಾಗ ಇದು ಇದೇ ಥರ ಮುಂದೆ ಕಂಟಿನ್ಯೂ ಆದರೆ ನಾವು ಇನ್ನು ಬೃಹತ್ ಹೋರಾಟ ಮಾಡ್ತೇವೆ ಸರ್. ಇದು ದಿಲ್ಲಿವರೆಗೆ ಹೋದರೂ ಪರವಾಗಿಲ್ಲ, ಬಿಡಲ್ಲ. ನಮ್ಗೆ ಬೇಕಾದ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಮುಂದೆ ಸಾಗ್ತಾ ಇದೆ ಸರ್. ನಮ್ಮ ಹೆಸರು ರಾಜಶೇಖರ, ಧರ್ಮಪುರ ಗ್ರಾಮ ಸರ್.